Hi friends, welcome back to my YouTube channel. ನಾನು ನಿಮ್ಮನೆ ಮಗಳು ಕನ್ನಡದ ಹುಡುಗಿ ರಾಧಾ. ಇವತ್ತಿನ ವಿಡಿಯೋದಲ್ಲಿ ಸಿಂಪಲಾಗಿ ಯಾವ ಥರ ರೆಡಿ ಆಗಬೇಕು ಅಂತ ತೋರಿಸ್ತಾ ಇದ್ದೀನಿ. ಸಿಂಪಲ್ ಅಂದರೆ ನಾನು ಯಾವಾಗೂ ಇದೇ ಥರನೇ ರೆಡಿ ಆಗೋದು. ಯಾವ ಫಂಕ್ಷನ್ಗೆ ಹೋದರೂ ಸರಿ, ದೇವಸ್ಥಾನಕ್ಕೆ ಹೋದರೂ ಸರಿ, ಮನೇಲಿದ್ದರೂ ಸರಿ, ಇಷ್ಟೇ ನಾನು ರೆಡಿ ಆಗೋದು. ಬನ್ನಿ, ನಾನು ಯಾವ ಥರ ರೆಡಿ ಆಗ್ತೀನಿ ಅಂತ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಒಂದೇ ಕ್ರೀಮ್ ಯೂಸ್ ಮಾಡೋದು. ಆ ಕ್ರೀಮ್ ಹೆಸರು ಬಂದು ಪಾಂಡ್ಸ್ ವೈಟ್ ಬ್ಯೂಟಿ ಕ್ರೀಮ್. ಈ ಕ್ರೀಮನ್ನು ನಾನು ಇಲ್ಲ ಅಂದರೂ ಸುಮಾರು ಒಂದು 10 ವರ್ಷದಿಂದನೂ ಯೂಸ್ ಮಾಡ್ತಾಯಿದ್ದೀನಿ. ಇದೊಂದೇ ಕ್ರೀಮು. ಇದು ಯೂಸ್ ಮಾಡೋ ಮುಂಚೆ ಫೇರ್ ಆ್ಯಂಡ್ ಲವ್ಲಿ ಯೂಸ್ ಮಾಡ್ತಾಯಿದ್ದೆ. ಆವಾಗ ಪಿಂಪಲ್ಸ್ ಜಾಸ್ತಿ ಇತ್ತು. ಯಾರೋ ಹೇಳಿದ್ರು ಈ ಕ್ರೀಮ್ನ ಯೂಸ್ ಮಾಡಿ ಪಿಂಪಲ್ಸ್ ಕಮ್ಮಿ ಆಗುತ್ತೆ ಅಂತ. ನಿಜವಾಗ್ಲೂ ನಾನು ಈ ಕ್ರೀಮ್ನ ಯೂಸ್ ಮಾಡಿದ್ಮೇಲೆ ನನ್ನ ಮುಖದಲ್ಲಿ ಪಿಂಪಲ್ಸ್ ಕಮ್ಮಿ ಆಗಿದೆ. ನೋಡಿ, ಮುಖನೂ ಅಷ್ಟೇ, ಈ ಕ್ರೀಮ್ ಇದೊಂದೇ ಕ್ರೀಮ್ ಯೂಸ್ ಮಾಡಿದ್ರೆ ಸಾಕು, ಮುಖ ಶೈನಿಂಗಾಗಿ ಕಾಣಿಸುತ್ತೆ. ನೋಡಿ, ನಾವು ಹೆಣ್ಮಕ್ಳಿಗೆ ಜಾಸ್ತಿ ಮೇಕಪ್ ಯೂಸ್ ಮಾಡೋ ಅವಶ್ಯಕತೆ ಇರಲ್ಲ. ಒಂದೇ ಕ್ರೀಮ್ ನಾನು ಯೂಸ್ ಮಾಡೋದು. ನೋಡಿ, ನಾನು ಯಾವುದೇ ಥರ ಬೇರೆ ಪೌಡರ್ಸು ಮತ್ತು ಬೇರೆ ಬೇರೆ ಏನೇನೋ ಕ್ರೀಮ್ಗಳೆಲ್ಲ ಯೂಸ್ ಮಾಡ್ತಾರೆ, ಮತ್ತು ಏನೇನೋ ಬಣ್ಣಗಳನ್ನೆಲ್ಲ ಹಾಕ್ಕೊಳ್ತಾರೆ. ನಾನು ಅದು ಯಾವುದನ್ನು ಯೂಸ್ ಮಾಡಲ್ಲ. ಒಂದೇ ಒಂದು, ಅದು ಬಂದು ಪಾಂಡ್ಸ್ ವೈಟ್ ಬ್ಯೂಟಿ ಕ್ರೀಮು. ಇದೊಂದೇ ಕ್ರೀಮೇ ನಾನು ಯಾವಾಗೂ ಎನಿ ಟೈಮ್ ಯೂಸ್ ಮಾಡೋದು. ಬೇರೆ ಯಾವುದೇ ಥರ ಮೇಕಪ್, ಓವರ್ ಮೇಕಪ್ ಮಾಡಲ್ಲ. ಅದ್ರ ಜೊತೆಗೆ ನಾವು ಮುತ್ತೈದೆಯಾಗಿ ನಾವು ಹೆಣ್ಣು ಮಕ್ಳಿಗೆ ಏನು ಬೇಕಾಗಿರೋದು, ಒಂದು ಹಣೆಬೊಟ್ಟು ಮತ್ತು ಮುತ್ತೈದೆಯಾಗಿ ಕುಂಕುಮ. ಆ ಕುಂಕುಮ ಇಟ್ಕೊಂಡ್ರೇ ಸಾಕು ನಮಗೆ, ಅದೇ ಲುಕ್ಕಾಗಿ ಕಾಣಿಸುತ್ತೆ. ನೋಡಿ, ಕುಂಕುಮ ಇಟ್ಕೊಂಡ್ಮೇಲೆ ಎಷ್ಟು ಲುಕ್ಕಾಗಿ ಕಾಣಿಸ್ತೀನಿ ಅಂತ. ಒಂದು ಹೆಣ್ಣು ಮುತ್ತೈದೆಯಾಗಿ ನಾವು ಚೆನ್ನಾಗಿ ಕಾಣಬೇಕು ಅಂದರೆ ಇಷ್ಟಿದ್ರೆ ಸಾಕು, ಇನ್ನು ಯಾವುದೇ ಥರ ಮೇಕಪ್ ಬೇಕಾಗಿಲ್ಲ. ನನ್ನ ಕಣ್ಣಿನ ಸುತ್ತ ಡಾರ್ಕ್ ಸರ್ಕಲ್ಸ್ ಇದೆ, ನಾನು ಅದಕ್ಕೆ ಯಾವುದೇ ಥರ ಮೆಡಿಷನ್ ಯೂಸ್ ಮಾಡಲ್ಲ, ನನಗದರ ಅವಶ್ಯಕತೆಯೂ ಬೇಕಾಗಿಲ್ಲ. ನೋಡಿ, ಅದ್ರ ಜೊತೆಗೆ ಇದೊಂದೇ ಒಂದು ಲಿಪ್ಟಿಕ್ನ ನಾನು ಯೂಸ್ ಮಾಡ್ತೀನಿ. ಈ ಲಿಪ್ಟಿಕ್ಕು ಬಂದು ಇಲ್ಲ, ನಾನು 10 ವರ್ಷದಿಂದನೂ ಯೂಸ್ ಮಾಡ್ತಾಯಿದ್ದೀನಿ. ಅದೊಂದು ಮಾತ್ರ ಎಕ್ಸ್ಟ್ರಾ ನಾನು ಮೇಕಪ್ ಆಗಿ ಯೂಸ್ ಮಾಡೋದು. ಇನ್ನು ಯಾವುದೇ ಥರ ಅಂದರೆ ಬೇರೆ ಕಲರ್ಸ್ ಯೂಸ್ ಮಾಡಲ್ಲ. ಇದೊಂದೇ ಕಲರ್ ಲಿಪ್ಟಿಕ್ ನಾನು ಯೂಸ್ ಮಾಡೋದು. ಸಾಕಲ್ವಾ ಇಷ್ಟು ಶೈನಿಂಗಾಗಿ ಕಾಣೋದಕ್ಕೆ? ಇದೊಂದು ಕ್ರೀಮು, ಇದೊಂದು ಲಿಪ್ಟಿಕ್ಕು ಮತ್ತು ಕುಂಕುಮ ಸಾಕಲ್ವಾ ಇಷ್ಟೇ? ಒಂದು ಹೆಣ್ಣಿಗೆ ಇದಕ್ಕಿಂತ ಇನ್ನೇನು ಬೇಕು? ನೋಡಿ, ಎಷ್ಟು ಲುಕ್ಕಾಗಿ ಚೆನ್ನಾಗಿ ಕಾಣಿಸ್ತಾ ಇದ್ದೀನಲ್ವಾ?
ಹೇಗಿದೆ ಫ್ರೆಂಡ್ಸ್ ಈ ನನ್ನ ಸಿಂಪಲ್ ಮೇಕಪ್ಪು? ಚೆನ್ನಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇವತ್ತು ನನ್ನ ಮಗನ ಕಾಲೇಜಲ್ಲಿ ಒಂದು ಫಂಕ್ಷನ್ ಇತ್ತು, ಅದಕ್ಕೋಸ್ಕರ ಹೋಗೋಣ ಅಂತ ರೆಡಿ ಆಗ್ತಾಯಿದ್ದೆ. ಅದಕ್ಕೋಸ್ಕರ ಸ್ಯಾರಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿದೆಯಾ ನೋಡಿ. ರೆಡಿ ಆಗಬೇಕಾದ್ರೆ ಟಿವಿನಲ್ಲಿ ಕಲಾವಿದ ಫಿಲಮ್ ಸಾಂಗ್ ಬರ್ತಿತ್ತು, ಅದಕ್ಕೋಸ್ಕರ ಒಂದೆರಡು ಸ್ಟೆಪ್ ಹಾಗೆ ಹಾಕಿದ್ದೀನಿ. ಹೇಗಿದೆ ಅಂತ ಹೇಳಿ ನೋಡಿ ಫ್ರೆಂಡ್ಸ್, ಹೇಗೆ ಕಾಣಿಸ್ತಾ ಇದ್ದೀನಿ. ನಮಗಿಷ್ಟೇ ಮೇಕಪ್ ಸಾಕಲ್ವಾ, ಬೇರೆ ಯಾವುದೇ ಥರ ಮೇಕಪ್ ಬೇಕಾಗಿಲ್ಲ ಅಂದ್ಕೊತೀನಿ. ಹೇಗಿದೆ ನನ್ನ ಮೇಕಪ್ ಅಂತ ಕಮೆಂಟ್ ಮಾಡಿ ಹೇಳಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. Okay, thanks, bye.